ಯುಕೆಜಿ ಪೂರ್ಣಗೊಳಿಸಿದ ಮಕ್ಕಳಿಗೆ ಪದವಿ ಪ್ರಮಾಣ ಪತ್ರಗಳ ರೂಪದಲ್ಲಿ ಪ್ರಮಾಣ ಪತ್ರಗಳನ್ನು ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಮಕ್ಕಳು ಒಂದನೇ ತರಗತಿಗೆ ಹೆಜ್ಜೆ ಇಡುತ್ತಿರುವುದರಿಂದ ಮಕ್ಕಳನ್ನು ಪ್ರೋತ್ಸಾಹಿಸಲು ಇಂತಹ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನಮ್ಮ ಸಂಸ್ಥೆಯಿಂದ ಮಾಡುತ್ತೇವೆ ಎಂದು ರಯಾನ್ ಶಾಲೆಯ ಚೇರ್ಮನ್ ಕೆಎಂ ಅಬ್ದುಲ್ ಅಜೀಜ್ ಹೇಳಿದರು. ಅವರು ಇಂದು ನಗರದ ರೂಪನ್ಗುಡಿ ರಸ್ತೆಯ ರಯಾನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಗಾದೆ ಮಾತಿನಂತೆ ನಾವು ಚಿಕ್ಕ ಮಕ್ಕಳಿಗೆ ಎಲ್ಕೆಜಿ, ಯುಕೆಜಿಯಿಂದ ಒಳ್ಳೆಯ ಶಿಕ್ಷಣ ನೀಡಿದರೆ ಮಕ್ಕಳು ಮುಂದೆ ಬೆಳೆಯುವತ್ತ ಒಳ್ಳೆಯ ವಿದ್ಯಾ ಬುದ್ಧಿವಂತರು ಆಗುತ್ತಾರೆ. ಆದ್ದರಿಂದ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆ ಕ್ರೀಡೆಗಳನ್ನು ಆಡಿಸುತ್ತಾ ಪ್ರೋತ್ಸಾಹಿಸುತ್ತೇವೆ. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಎಂಬಂತೆ ನಮ್ಮ ಮಕ್ಕಳಿಗೆ ಪಾಲಕರು ಮತ್ತು ಶಿಕ್ಷಕರು ಒಳ್ಳೆಯ ವಿದ್ಯೆ ಕೊಟ್ಟು ಅವರಿಗೆ ಪ್ರೋತ್ಸಾಹ ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳು ವಕ್ಫ್ ಬೋರ್ಡ್ ಅಧ್ಯಕ್ಷ ಹುಮಾಯೂನ್ ಖಾನ್, ಬಿಇಒ ನಯೀಮೂರ್ ರೆಹಮಾನ್, ಸಿಆರ್ಪಿ ಮೊಹಮ್ಮದ್, ಸಮಾಜ ಸೇವಕ ಸೋನಿ ನರೇಶ್, ತೌಸಿಫ್, ತಬ್ರೇಜ್ ನೂರ್, ಅಫ್ಜಲ್ ಟಿಪ್ಪು, ನವಾಜ್ ಸೇರಿದಂತೆ ಶಾಲೆಯ ಆಡಳಿತದವರು ಮತ್ತು ಶಿಕ್ಷಕರು, ಶಾಲೆಯ ಮಕ್ಕಳು, ಪೋಷಕರು ಉಪಸ್ಥಿತರಿದ್ದರು.